ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome.
ಅಲ್ಲ ಅಲ್ಲ, ಜ್ವರ ಬಂದವೆ ನೀರು ಹಿಡಿತಿದ್ಯಾ?
ನಾನಿವತ್ತು ಸ್ನಾನ ಮಾಡಿಸ್ತೀನಿ ಅಂದರೆ ಅವ್ರ ಅಪ್ಪನೇ ಸ್ನಾನ ಮಾಡಿಸ್ಬೇಕಂತೆ, ಅದಕ್ಕೆ ಅವ್ರ ಅಪ್ಪನ ಕಾಯ್ತಾ ಇರೋದು. ಕಡೂರಿಂದ ಬಂದಿಲ್ಲ ಇನ್ನು, ನಡೀರಿ ಒಳಗೆ. ಇದಕ್ಕೋಸ್ಕರವಾ? ಹಾಂ, ಅವಾಗ ಒಂದ್ಸಲ ಹಂಗಾಗಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿನ್ನೆ ನಮ್ಮದು ದೇವಸ್ಥಾನದಲ್ಲಿ ಕೊನೆಯ ಪೂಜೆ. ನಿನ್ನೆ ಸಂಜೆನೂ ಕೂಡ ತುಂಬಾ ಪಾತ್ರೆನೆಲ್ಲ ತೊಳೆದಿದ್ವಿ. ಆದರೂ ಕೂಡ ಅಲ್ಲಿಗೆ ತೊಗೊಂಡೋಗಿರೋದು, ಮನೇಲಿ ಮಾಡಿಟ್ಟಿರೋದು, ಹಾಗೆ ಅಡುಗೆದು ಈ ರೀತಿಯಾಗಿ ಸಿಕ್ಕಾಪಟ್ಟೆ ಪಾತ್ರೆ ಆಗಿತ್ತು. ನನ್ನ ಕೈ ಬೇರೆ ಬೆಳಗೋ ಥರ ಇರಲಿಲ್ಲ, ಇನ್ನೂ ಕೂಡ ಕೈ ಊದ್ಕೊಂಡಿದೆ. ಹಾಗಾಗಿ ದೊಡ್ಡಮ್ಮ ನಿನ್ನ ಕೈಲಿ ಆಗೋದಿಲ್ಲ, ನಾನೇ ಬೆಳಗ್ತೀನಿ. ಊರಿಗೆ ಹೊರಟಿದ್ದಾರೆ ಇವತ್ತು, ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಹೋಗೋ ಅಷ್ಟರಲ್ಲಿ ಒಂದು ಸ್ವಲ್ಪ ಹೊತ್ತು ಕೂಡ ಕೂತಿಲ್ಲ. ಅವ್ರಿಗೆ ಏನು ಕೆಲಸ ಕಾಣಿಸುತ್ತೆ ಹುಡ್ಕೊಂಡು ಹುಡ್ಕೊಂಡು ಕೆಲಸ ಮಾಡ್ತಾಯಿದ್ರು. ಹೋದ್ಮೇಲೆ ನಾನು ಒಬ್ಬಳೇ ಮಾಡಬೇಕಾಗುತ್ತೆ ಅಂತ. ಹಾಗೆ ಇವತ್ತು ಗುರುವಾರ ವಾರ ಮಾಡಬೇಕು. ಫಸ್ಟು ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ಏನೂ ಇಲ್ಲ, ಡೈರೆಕ್ಟಾಗಿ ಅಡುಗೆನೇ ಮಾಡ್ತಾಯಿದ್ದೀನಿ. ನಿನ್ನೆ ಅಂತೂ ನೈಟು ಕೂಡ ಅಲ್ಲಿ ಟೊಮೊಟೊ ಬಾತ್ ಮಾಡಿದರು ದೇವಸ್ಥಾನದ ಹತ್ರ. ಬೆಳಗ್ಗೆನೂ ತಿಂಡಿ, ಮಧ್ಯಾಹ್ನನೂ ತಿಂಡಿ, ನೈಟು ತಿಂಡಿ, ಬೇಜಾರಾಗಿತ್ತು. ಹಾಗಾಗಿ ಹಸಿ ಕಾಳು ಸೊಪ್ಪು ಹಾಕಿ ಸಾಂಬಾರು ಮಾಡಿ, ಮುದ್ದೆ ಮಾಡಿ ರೈಸ್ ಮಾಡೋಣ, ಜೊತೆಗೆ ಅಂಬಲಿ ಮಾಡೋಣ. ಇನ್ನೇನು ಮಜ್ಜಿಗೆ ಮೊಸರು ಎಲ್ಲ ಇರುತ್ತಲ್ಲ, ಊಟಕ್ಕೆ ಸರಿ ಹೋಗುತ್ತೆ. ಇವತ್ತು ತಿಂಡಿ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ನಿಧಾನವಾಗಿ ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ. ನನ್ನ ಕೈಲಿ ಸೊಪ್ಪು ಕೂಡ ಕಟ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಅಂದರೆ ಕೈ ಹೊಂದ್ಕೊಳ್ತಾ ಇರಲಿಲ್ಲ ಕಟ್ ಮಾಡೋದಕ್ಕೆ. ಹಾಗಾಗಿ ದೊಡ್ಡಮ್ಮನೆ ಸೊಪ್ಪೆಲ್ಲ ಕಟ್ ಮಾಡಿಕೊಟ್ರು, ಈರುಳ್ಳಿ ಕಟ್ ಮಾಡಿಕೊಟ್ರು, ಹಾಗೆ ಕಾಯಿ ತುರಿಯೋದು ಎಲ್ಲದನ್ನು ದೊಡ್ಡಮ್ಮ ಮಾಡಿಕೊಟ್ಟು ಹೋದರು. ನನ್ನ ಕೈಲಿ ಗುಡ್ಸೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನೇ ಗುಡಿಸ್ತೀನಿ ಅಂತ ನಾನು ಬೇಡ ಹೋಗ್ರಿ ನಿಮಗೆ ಲೇಟ್ ಆಗುತ್ತೆ, ನಾನು ಆಮೇಲೆ ನಿಧಾನವಾಗಿ ಮಾಡ್ಕೊಳ್ತೀನಿ ಅಂದರೂ ಕೇಳಲಿಲ್ಲ. ಅವ್ರಿಗೆ ಎಷ್ಟಾಗುತ್ತೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಅಷ್ಟನ್ನು ಮಾಡು ಹೋದರು. ನಿಜ ನನಗೆ ಬೇಜಾರಾಗ್ತಾ ಇರುತ್ತೆ, ನಮ್ಮ ಮನೆಗೆ ಬಂದು ಈ ರೀತಿ ಕೆಲಸ ಎಲ್ಲ ಮಾಡ್ತಾ ಇರ್ತಾರಲ್ಲ, ಚೆನ್ನಾಗಿದ್ದಿದ್ರೆ ಮಾಡಿಸ್ತಾ ಇರಲಿಲ್ಲ. ಅಂದರೆ ಅವ್ರು ಸುಮ್ಮ ಕೂರೋದು ಇಲ್ಲ. ಆದರೂ ನಂಗೆ ಆ ರೀತಿ ಎಲ್ಲ ಮನೆ ಕರೆಸ್ಕೊಂಡು ಕೆಲಸ ಮಾಡಿಸ್ಕೊಳ್ಳೋದೆಲ್ಲ ಇಷ್ಟ ಆಗೋದಿಲ್ಲ. ನನಗೆ ಕಾಯಿಲಾದರೂ ಕೂಡ ನನಗೆ ಹೇಳಿರೋದಿಲ್ಲ. ಅವ್ರು ಬಂದರೆ ಸುಮ್ಮನೆ ಕೂರೋದೇ ಇಲ್ಲ, ಅಲ್ಲೇ ಅವ್ರಿಗೆ ಕೆಲಸ ಮಾಡಿ ಸಾಕಾಗಿರುತ್ತೆ, ಮತ್ತೆ ನಮ್ಮನೆ ಕರೆಸಿ ನಾವು ಕೆಲಸ ಮಾಡಿಸ್ಬೇಕಲ್ಲ ಅಂತ. ಆದರೆ ಇವತ್ತು ಆಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲ ಕೆಲಸನೂ ಅವರೇ ಮಾಡಿಕೊಟ್ಟು ಹೋದರು. ನಾನು ನಿಧಾನವಾಗಿ ನೆಲ ಒರೆಸ್ಕೊಂಡು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡಿ ದೊಡ್ಡಮ್ಮ ಊಟ ಎಲ್ಲ ಮಾಡಿಕೊಂಡು ಹೋದರು. ಹಾಗೆ ಇವಾಗ ನಿತ್ಯ ಸ್ಕೂಲಿಗೆ ಕಳಿಸಿ ಆದಮೇಲೆ ನಾನು ದೇವ್ರ ಪೂಜೆ ಮಾಡೋಣ ಅಂತ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಗುರುವಾರ ಬೇರೆ ದಿನ ನನಗೆ ಪೂಜೆ ಮಾಡೋದನ್ನು ಮಿಸ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಅದರಲ್ಲೂ ಗುರುವಾರದ ದಿನ ಅಂತೂ ಸೋಮವಾರ ವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಗುರುವಾರ ಆಗಿರೋದು ಮಿಸ್ ಮಾಡೋದೇ ಇಲ್ಲ. ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಕೈಲಿ ನೋಡ್ಬೋದು ಎಷ್ಟು ಊದ್ಕೊಂಡಿದೆ ಅಂತ. ಅದಕ್ಕೆ ನೋವಿನ ಎಣ್ಣೆ ಹಚ್ಕೊಂಡು ರಾಘಪ್ಪ ನೀನೇ ನೋವು ಕಡಿಮೆ ಮಾಡಬೇಕು ಅಂತ ಹೇಳ್ಕೊಂಡು ರಾಯರನ್ನು ಪೂಜೆ ಮಾಡ್ತಾಯಿದ್ದೀನಿ. ಅವರಿಗೆ ಸುಸ್ತಾಗಿದ್ರೂ ಕೂಡ ಅಥವಾ ಹುಷಾರಿಲ್ಲ ಅಂದ್ರೂ ಕೂಡ ನಾನು ಗುರುವಾರ ಅಂತೂ ಮಿಸ್ ಮಾಡೋದೇ ಇಲ್ಲ. ನನ್ನ ಕೈಲಿ ಜಾಸ್ತಿ ಮಾಡೋಕ್ಕಾಗಲಿಲ್ಲ ಅಂದರೂ ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಹೂವಿಟ್ಟು ಒಂದು ತುಳಸಿ ದಳ ಇಟ್ಟು ಪೂಜೆ ಮಾಡೋದಾದ್ರೂ ಕೂಡ ಗುರುವಾರ ಅಂತೂ ಮಿಸ್ ಮಾಡೋದೇ ಇಲ್ಲ. ದೊಡ್ಡಮ್ಮ ಎಲ್ಲ ಹೋದರು, ಈಗ ಲಡ್ಡು ಆಟ ಆಡ್ತಾ ಇದ್ದಾಳೆ. ನನ್ನ ಹಸ್ಬೆಂಡ್ ಕಳಿಸೋದಕ್ಕೆ ಅಂತ ಹೋಗಿದ್ರು. ನಾನಿಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಜ ಅಲ್ವಾ, ಯಾವುದೇ ಸಂಬಂಧನ ನಾವು ಬಲವಂತದಿಂದ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲಿ ನಮಗೂ ಬೆಲೆನೂ ಇರೋದಿಲ್ಲ, ಆ ಸಂಬಂಧಕ್ಕೆ ಅರ್ಥನೂ ಇರೋದಿಲ್ಲ. ಯಾವುದನ್ನೇ ಆಗಲಿ ಇಷ್ಟಪಟ್ಟು ಮಾಡಬೇಕು. ಇವಾಗ ನನಗೆ ಹುಷಾರಿಲ್ಲ ಅಂತ ಗೊತ್ತಾಗಿದ್ದಕ್ಕೆ ದೊಡ್ಡಮ್ಮ ತುಂಬಾ ಕೆಲಸ ಮಾಡಿಕೊಟ್ರು. ನಾನು ಹೋದ್ಮೇಲೆ ನೀನು ಒಬ್ಬಳೇ ಮಾಡ್ತೇನೆ, ನಿನ್ನ ಕೈಲಿ ಆಗೋದಿಲ್ಲ, ನಾನು ಎಲ್ಪ್ ಮಾಡ್ತೀನಿ ಅಂದರು. ಅದೇ ಅವ್ರಿಗೆ ನಾನು ಇಷ್ಟ ಇರಲಿಲ್ಲ ಅಂತ ಅಂದಿದ್ದಿದ್ರೆ ಹೇಗಾದರೂ ಮಾಡ್ಕೊಳ್ಳಿ ಅಂತ ಬಿಟ್ಟು ಹೋಗಿರೋರು. ಆದರೆ ಅವರಿಗೆ ತಾಯಿ ಗುಣ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಹೋದ್ಮೇಲೆ ಹೇಗೆ ಮಾಡ್ತಾಳೋ ಮುಂದೆಲ್ಲ ಯೋಚನೆ ಮಾಡಿ ಮಾಡ್ತಾರೆ. ಹಾಗೆ ಅಲ್ವಾ, ನಾವು ಯಾರನ್ನಾದ್ರೂ ಇಷ್ಟಪಡ್ತೀವಿ ಅಂತ ಅಂದಮೇಲೆ ಅವ್ರು ಏನೇ ಮಾಡಿದ್ರು ನಮಗೆ ಚೆನ್ನಾಗೇ ಕಾಣಿಸುತ್ತೆ. ಅದೇ ನಮಗೆ ಅವ್ರು ಇಷ್ಟ ಇಲ್ಲ ಅಂತ ಅಂದಮೇಲೆ ಅವ್ರು ಏನೇ ಮಾಡಿದ್ರು ಅದರಲ್ಲೊಂದು ತಪ್ಪನ್ನು ಹುಡ್ಕೋ ರೀತಿಯಾಗಿ ಆಗ್ತಾ ಇರುತ್ತೆ. ಯಾವುದೇ ಸಂಬಂಧ ಆಗಲಿ ಯಾವುದನ್ನೇ ಆಗಲಿ ಬಲವಂತದಿಂದ ನಾವು ನಮ್ಮ ಜೊತೆ ಇಟ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಅದು ಜಾಸ್ತಿ ದಿನ ಇರೋದು ಇಲ್ಲ. ಆ ರೀತಿ ಮಾಡಿದರೆ ನಮಗೆ ಬೆಲೆನೂ ಇರೋದಿಲ್ಲ, ಹಾಗೆ ಹಾಗೆ ಆ ಸಂಬಂಧಕ್ಕೆ ಅರ್ಥನೂ ಇರೋದಿಲ್ಲ. ನಿಜ ಅಲ್ವಾ? ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ ಯಾವುದೇ ಒಂದು ವಿಷಯಕ್ಕಲ್ಲ, ಎಲ್ಲದನ್ನು ಒಟ್ಟಾಗಿಯೇ ಹಾಗೆ ಕಾಮನ್ನಾಗಿ ಹೇಳ್ತಾ ಇರೋದು. ನನ್ನ ಸ್ವಭಾವ ಯಾವ ರೀತಿ ಅಂತ ಅಂದರೆ, ನಾನು ಯಾರನ್ನಾದ್ರೂ ಇಷ್ಟಪಟ್ಟರೆ ತುಂಬ ಅಂದರೆ ತುಂಬಾ ಹಚ್ಕೊಳ್ತೀನಿ. ಹಾಗೆ ಅವರನ್ನು ನಾನು ಕಳ್ಕೊಳ್ಳೋದಕ್ಕೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಎಷ್ಟೇ ಕಷ್ಟ ಆದ್ರೂ ಆ ಸಂಬಂಧನ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಕೈಲಿ ಎಷ್ಟಾಗುತ್ತೆ ನನ್ನ ಪ್ರಯತ್ನ ಮೀರಿಯೂ ಕೂಡ ಆ ಸಂಬಂಧನ ಉಳಿಸ್ಕೊಳ್ಳೋದಕ್ಕೆ ನಾನು ತುಂಬಾ ಟ್ರೈ ಮಾಡ್ತೀನಿ. ನನಗೆ ಕಳ್ಕೊಳ್ಳೋದಕ್ಕೆ ಯಾರನ್ನೂ ಇಷ್ಟ ಆಗಿಲ್ಲ. ಹಾಗೆ ಯಾವುದೇ ವಸ್ತುನೂ ಕೂಡ ಕಳ್ಕೊಳ್ಬೇಕು ಅಂತಂದರೆ ನನಗೆ ಇಷ್ಟ ಇಲ್ಲ. ಎಷ್ಟೇ ಕಷ್ಟ ಆದ್ರೂ ಉಳ್ಕ್ ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಆದರೆ ಅವರಿಗೆ ನಾನು ಇಷ್ಟ ಇಲ್ಲ ಅಥವಾ ನನ್ನ ಮೇಲೆ ಅವರಿಗೆ ಅಷ್ಟು ರೆಸ್ಪೆಕ್ಟ್ ಇಲ್ಲ, ನಾನು ಎಷ್ಟು ಇಷ್ಟಪಡ್ತೀನಿ ಅದರಲ್ಲಿ ಆ ಕಡೆಯಿಂದ ನನಗೆ ಏನೂ ರೆಸ್ಪಾನ್ಸ್ ಸಿಕ್ಕಿಲ್ಲ ಅಂತ ಅಂದಮೇಲೆ ಆ ಸಂಬಂಧ ಉಳಿಸ್ಕೊಳ್ಳೋದಕ್ಕೆ ನಾನು ಯಾಕೆ ಟ್ರೈ ಮಾಡಬೇಕಲ್ವ? ಅವರಿಗೂ ನಾನು ಇಷ್ಟ ಆದರೆ ಖಂಡಿತವಾಗಿಯೂ ಏನು ಬೇಕಾದ್ರೂ ಮಾಡ್ಬೋದು, ಎಷ್ಟೇನಾದ್ರೂ ಹೊಂದ್ಕೊಂಡು ಹೋಗ್ಬೋದು. ಅವರಿಗೆ ನಾನು ಇಷ್ಟ ಇಲ್ಲ, ನಾನು ಮಾಡೋ ಕೆಲಸ ಇಷ್ಟ ಇಲ್ಲ, ಅಷ್ಟೆಲ್ಲ ಅವ್ರಿಗೆ ಬೇಜಾರಾದ ಮೇಲೆ ಅದರಲ್ಲಿ ಅರ್ಥನೇ ಇರೋದಿಲ್ಲ. ನನಗೇನಾದರೂ ಒಂದು ಸಲ ಯಾರ ಮೇಲೆ ಏನಾದ್ರೂ ಬೇಜಾರಾದರೆ, ಅಂದರೆ ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಬೇಜಾರು ಮಾಡ್ಕೊಳ್ತೀನಿ ಅಂತಲ್ಲ, ಏನಾದರೂ ಮನ್ಸಿಗೆ ನೋವಾಗೋ ಥರ ಮಾತಾಡಿದರೆ, ಪದೇ ಪದೇ ಅವ್ರ ಕಡೆಯಿಂದ ಅದೇ ರೀತಿಯಾಗಿ ರೆಸ್ಪಾನ್ಸ್ ಸಿಗ್ತಾಯಿದ್ರೆ, ಒಂದು ಸಲ ನನಗೆ ಅವ್ರು ಬೇಡ ಅಂತ ತೀರ್ಮಾನ ಮಾಡಿದರೆ, ಅವ್ರು ಎಷ್ಟೇ ನನಗೆ ಆಮೇಲೆ ಚೆನ್ನಾಗಿ ನೋಡಿಕೊಂಡ್ರು ನನಗೆ ಮತ್ತೆ ಅವ್ರನ್ನ ಅದೇ ಥರ ಮಾತಾಡಬೇಕು ಅಂತ ಅನಿಸೋದಿಲ್ಲ. ನಾನು ಇರೋದೇ ಈ ರೀತಿ, ನಂಗೆ ಯಾರನ್ನೂ ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ. ಒಂದು ಸಲ ಅವರು ಬೇಡ ಅಂತ ತೀರ್ಮಾನ ಮಾಡಿದರೆ ನನಗೆ ಅವ್ರನ್ನ ಮತ್ತೆ ಮಾತಾಡಿಸ್ಬೇಕು, ಅವರನ್ನು ಮತ್ತೆ ಅವ್ರ ಜೊತೆ ಚೆನ್ನಾಗಿ ಹೊಂದ್ಕೊಳ್ಬೇಕು, ನನಗೆ ಆ ಥರ ಆಗೋದಿಲ್ಲ. ಹಾಗೆ ಹಿಂದೆ ಅವರನ್ನು ಬೈಯೋದು, ಇದ್ರಿಗೆ ಚೆನ್ನಾಗಿ ಮಾತಾಡಿಸೋದು, ನಿಂದೇ ಸರಿ ಅಂತ ಹೇಳೋದು ನಂಗೆ ಆ ರೀತಿಯಾಗಿ ಅನಿಸಲ್ಲ. ನಾನು ಆ ರೀತಿಯಾಗಿ ಮಾಡೋದು ಇಲ್ಲ. ಅದು ಸರಿಯೇ ಇರಲಿ ತಪ್ಪೇ ಇರಲಿ, ನಂಗೆ ಸರಿ ಅನಿಸಿದರೆ ಡೈರೆಕ್ಟಾಗಿ ಇದು ಸರಿ ಅಂತ ಹೇಳ್ತೀನಿ, ತಪ್ಪಂತ ಅನಿಸಿದರೆ ಡೈರೆಕ್ಟಾಗಿ ಅದು ತಪ್ಪು ಅಂತಲೇ ಹೇಳ್ತೀನಿ. ಅವ್ರು ಏನು ಅಂದ್ಕೊತಾರೋ ಅಂತ ನಾನು ಯೋಚನೆ ಮಾಡಲ್ಲ. ಹಾಗೆ ನಾನು ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ಸಿಡ್ಕೊಳ್ಳೋದಿಲ್ಲ. ಹಾಗೆ ನನಗೆ ಯಾರಿಗೂ ಹರ್ಟ್ ಮಾಡೋದಕ್ಕೂ ಇಷ್ಟ ಇಲ್ಲ, ಬೇಜಾರು ಮಾಡೋದಕ್ಕೂ ಇಷ್ಟ ಇಲ್ಲ. ಹಾಗೆ ಅವ್ರನ್ನ ಬಲವಂತವಾಗಿ ಉಳಿಸ್ಕೊಳ್ಬೇಕು ಅನ್ನೋದು ನನಗಿಲ್ಲ. ಹಾಗೆ ಪದೇ ಪದೇ ಹೇಳ್ತಾ ಇದ್ದೀನಿ ವ್ಲಾಗಲ್ಲಿ, ನಾನು ರಾಯರನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ಒಂದೂವರೆ ವರ್ಷ ಆಯಿತು ಅಂತ ಅಂದ್ಕೊಳ್ತೀನಿ ಪೂಜೆ ಮಾಡೋದಕ್ಕೆ ಶುರು ಮಾಡಿ. ಆವಾಗಿಂದನೂ ಕೂಡ ಸ್ವಲ್ಪ ಸ್ವಲ್ಪನೇ ಬದಲಾಗ್ತಾ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಫಸ್ಟೆಲ್ಲ ಹಾಗಾದರೆ ನಾನು ಸರಿ ಇಲ್ಲ ಅಂತ ಅಲ್ಲ, ಎಷ್ಟೇ ಒಳ್ಳೆಯವರಾದ್ರೂ ಕೂಡ ನಮ್ಮ ಒಳ್ಳೆತನನ ದಡ್ತನ ಅಂತ ಯೂಸ್ ಮಾಡ್ಕೊಳ್ತಾರೆ. ನಾವು ಎಷ್ಟೇ ಒಳ್ಳೆತನ ತೋರಿಸಿದ್ರೂ ಕೂಡ ದಡ್ತನ ಅಂತಲೇ ಅಂದ್ಕೊಳ್ತಾರೆ. ಒಳ್ಳೆತನಕ್ಕೂ ದಡ್ತನಕ್ಕೂ ತುಂಬಾ ವ್ಯತ್ಯಾಸ ಇದೆ, ಎರಡೂ ಒಂದೇ ಅಲ್ಲ ಅಲ್ವಾ. ಹಾಗೆ ರಾಯರನ್ನ ಪೂಜೆ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ದಿನೇ ದಿನೇ ಪರಿವರ್ತನೆ ಆಗ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಹಾಗೆ ಅವ್ರ ಜೀವನ ಶೈಲಿ ಬಗ್ಗೆ ತಿಳ್ಕೊಳ್ತಾ ಹೋದರೆ ಎಷ್ಟೇ ಕೆಟ್ಟ ಮನಸ್ಥಿತಿ ಇದ್ರೂ ಕೂಡ ರಾಯರನ್ನು ತುಂಬಾ ನಂಬ್ತಾರೆ, ರಾಯರನ್ನು ಪೂಜೆ ಮಾಡ್ತಾರೆ ಅಂತ ಅಂದಮೇಲೆ ಅವರಲ್ಲಿ ಎಷ್ಟೇ ಕೆಟ್ಟ ಬುದ್ಧಿ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಬೇರೆಯವರಿಗೆ ತೊಂದರೆ ಕೊಡಬೇಕು ಅಂತ ಅನಿಸೋದೇ ಇಲ್ಲ. ನಮ್ಮ ಕೈಲಾದರೆ ಸಹಾಯ ಮಾಡಬೇಕು, ಹಾಗಿಲ್ಲ ಅಂತಂದರೆ ಸುಮ್ಮನಿರಬೇಕು. ಬೇರೆಯವರಿಗೆ ಕೆಟ್ಟದ್ದು ಮಾಡಬೇಕು, ಕೆಟ್ಟದನ್ನು ಬಯಸಬೇಕು ಅಂತ ಯಾವುದೇ ಕಾರಣಕ್ಕೂ ಅನಿಸೋದಿಲ್ಲ. ಅನಿಸಿದರೆ ಅವರು ರಾಯರ ಭಕ್ತರೇ ಅಲ್ಲ, ರಾಯರ ಮಕ್ಕಳೇ ಅಲ್ಲ. ಗುರುವಾರದ ಪೂಜೆಯನ್ನು ನನ್ನ ಕೈಲಿ ಎಷ್ಟು ಆಗುತ್ತೆ ಅಷ್ಟು ಸಿಂಪಲ್ಲಾಗಿ ಮಾಡಿದೆ. ನನಗಂತೂ ರಾಯರಂದರೆ ತುಂಬಾ ಇಷ್ಟ. ನನ್ನ ಸಣ್ಣದಾಗಿ ಅಲಂಕಾರ ಮಾಡಿದೆ, ಆದರೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಂಪಲ್ಲಾಗೇ ಪೂಜೆ ಎಲ್ಲ ಮುಗಿಸಿದೆ. ನನಗೆ ಜಾಸ್ತಿ ಹೊತ್ತು ಕೈ ಕೆಳಗೆ ಬಿಡ್ಕೊಂಡು ಪೂಜೆ ಮಾಡೋದಕ್ಕೂ ಆಗ್ತಾ ಇರಲಿಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಗುರುವಾರ, ಗುರುರಾಯರ ವಾರ. ರಾಯರೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಹಾಗೆ ಇವಾಗ ಸ್ನಾನ, ಪೂಜೆ, ಮನೆ ಕ್ಲೀನ್ ಮಾಡೋದು ಎಲ್ಲದೂ ಕೂಡ ಆಯಿತು. ಇವಾಗ ತಿಂಡಿ ಮಾಡಬೇಕು. ಇವತ್ತು ತಿಂಡಿ ಮಾಡಿಲ್ಲ, ಡೈರೆಕ್ಟಾಗಿ ಅಡುಗೆನೇ ಮಾಡಿದ್ದೀನಿ. ಊಟ ಮಾಡಬೇಕು ಈಗ. ಹಾಗೆ ಕೈ ನೋಡ್ಬೋದು, ಇಲ್ಲಿ ಊದ್ಕೊಂಡಿದೆ ಸ್ವಲ್ಪ, ಜೋವಿದೆ, ನೋವು ಕಡಿಮೆ ಆಗಿದೆ. ಅದು ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೆ, ನೋವಿನ ಎಣ್ಣೆ ಹಚ್ಕೊಂಡಿದ್ದೆ, ಯಾವುದು ಕಡಿಮೆ ಆಗಿದೆಯೋ ಗೊತ್ತಿಲ್ಲ. ಸ್ವಲ್ಪ ನೆನ್ನೆಕ್ಕಿಂತ ಕಡಿಮೆ ಆಗಿದೆ, ಅಂದರೆ ಪೂರ್ತಿಯಾಗಿ ಏನು ಹೋಗಿಲ್ಲ, ಊತ ಇದೆ, ಅದು ಉಳುಕಿದೆ ಏನೋ ತಿಕ್ಕಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಟಚ್ ಮಾಡಿಸೋದಕ್ಕೇ ಆಗ್ತಾಯಿಲ್ಲ, ಅಷ್ಟು ನೋವು ಬರ್ತಾಯಿದೆ. ಅದನ್ನು ಅವ್ರನ್ನ ನೋಡಿದ್ದೀನಿ ತಿಕ್ಕೋದಾದರೆ ಎಲ್ಲ ಹೇಗೆ ತಿಕ್ತಾರೆ ಅಂತ, ಫುಲ್ ಹಿಂಗೆ ನರನ್ನೆಲ್ಲ ಎಳೆದು ತಿಕ್ತಾರೆ, ಆ ಥರ ನನ್ನ ಕೈಲಿ ನಿಜವಾಗ್ಲೂ ಇವಾಗ ತಿಕ್ಕಿಸ್ಕೊಳ್ಳೋದಕ್ಕಾಗೋದಿಲ್ಲ, ಕೈ ಅಷ್ಟು ಪೇಯ್ನ್ ಇದೆ. ನಾನು ಇವಾಗ ಹೇಳಿದೆ ನನಗೆ ಕಡಿಮೆ ಆಗಿದೆ ಅಂತ, ಅಂದರೆ ನಿನ್ನೆ ಸಿಕ್ಕಾಪಟ್ಟೆ ನೋವಿತ್ತು, ಇವತ್ತು ಬೆಟರಾಗಿ ಫೀಲ್ ಆಗ್ತಾ ಇದ್ದೀನಿ. ನೋಡೋಣ ಇವತ್ತೊಂದಿನ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬಟ್ಟೆ ಏನು ಜಾಲ್ಸೋದಕ್ಕೆ ಆಗ್ತಾ ಇಲ್ಲ, ಅಂದರೆ ನೀರು ಹಿಂಡಬೇಕಲ್ಲ, ಅದು ಆಗ್ತಾಯಿಲ್ಲ, ಕೈ ಸ್ವಲ್ಪ ಊತ ಇದೆ, ನೋವು ಬರ್ತಾ ಇದೆ. ಹಾಗೆ ಇವತ್ತು ಆದಷ್ಟು ಕೆಲಸ ಕಡಿಮೆನೇ ಇದೆ. ದೊಡ್ಡಮ್ಮ ಇದ್ರಲ್ಲ, ಹಾಗಾಗಿ ಎಷ್ಟೋ ಎಲ್ಪ್ ಆಯಿತು. ನೆನ್ನೆನೋ ಅವ್ರು ಬಂದಿರಲಿಲ್ಲ ಅಂದರೆ ನಂಗೆ ತುಂಬಾ ಕಷ್ಟ ಆಗಿರೋದು, ಇವತ್ತು ಎಲ್ಪ್ ಆಯಿತು ನೆನ್ನೆನೂ ಕೂಡ. ಹಾಗೆ ಇವಾಗ ದೊಡ್ಡಮ್ಮ ಎಲ್ಲ ಹೋದರು, ಊಟ ಎಲ್ಲ ಮಾಡ್ಕೊಂಡು ಹೋದರು, ನನ್ನ ಹಸ್ಬೆಂಡು ಕಳಿಸಿ ಬಂದರು. ಇವಾಗ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲದೂ ಕೂಡ ಆಯಿತು. ಹಾಗೆ ಇವತ್ತಿನ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಪೂಜೆ ಎಲ್ಲ ಮುಗಿಸಿ ಇವಾಗ ಊಟ ಮಾಡ್ತಾಯಿದ್ದೀನಿ. ಹಸಿಕಾಳು ಸೊಪ್ಪಿನ ಸಾರು ತುಂಬಾ ಚೆನ್ನಾಗಿತ್ತು.
ಈಗ ಲಡ್ಡುನ ಮಲಗಿಸಿದ್ದೀನಿ, ತೋಟಕ್ಕೆ ಹೊರಟಿದ್ದೀನಿ ಹಸು ಕಟ್ಟು ಬರೋಣ ಅಂತ. ಹಾಗೆ ಅವಳು ಎದೋಣ ಅಷ್ಟರಲ್ಲಿ ಹೋಗಿ ಬರಬೇಕು. ಅವಳು ಎದ್ದರೆ ನಾನು ಬರ್ತೀನಿ ಅಂತಂದರೆ ನನಗೆ ಕೈಲಿ ಇಟ್ಕೊಂಡು ಅವಳು ಎತ್ಕೊಂಡು ಹೋಗೋದಕ್ಕೂ ಆಗೋದಿಲ್ಲ, ನಡೆಸ್ಕೊಂಡು ಹೋಗ್ತೀನಿ ಅಂತಂದರೆ ಒಂದು ಗಂಟೆ ಮೇಲಾಗುತ್ತೆ. ಹಾಗಾಗಿ ನಾನೇ ಬೇಗ ಒಂದು ಹತ್ತು ನಿಮಿಷದಲ್ಲಿ ಹೋಗಿ ಬರೋಣ ಅಂತ ಹೊರಟಿದ್ದೀನಿ. ಬೇಗ ಅಂದರೆ ಬೇಗ ಬರ್ತೀನಿ. ಚೆನ್ನಾಗಿ ಮಲಗಿದ್ದಾಳೆ, ಫ್ಯಾನ್ ಹಾಕಿದ್ದೀನಿ. ಕರೆಂಟ್ ಹೋಗಿಲ್ಲ ಅಂತಂದರೆ ಗ್ಯಾರಂಟಿ ಮಲಗಿರ್ತಾಳೆ. ಫ್ಯಾನ್ ಹೋಯ್ತು ಅಂದರೆ, ಕರೆಂಟ್ ಹೋಯ್ತು ಅಂತಂದರೆ ಎದ್ದೊಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಬೇಗ ಹೋಗಿ ಬೇಗ ಬರೋಣ ಅಂತ. ಏಯ್ ಹೊಟ್ಟೆ ತುಂಬ್ತಾ ಲಕ್ಷ್ಮಿ ನಿಂಗೆ? ಇದೆ ಮೇಕಿದ, ಇದೆ ಮೇಕೆ. ರಾಣಿ ಕಟ್ಟೆ ಅಲ್ಲಿ ಲಕ್ಷ್ಮಿ ಒಬ್ಳನ್ನ ಕಟ್ಟಬೇಕು. ಅವಳು ತಿಂದು ಮಲಗಿದಲ್ಲ ಅವಳು, ರೆಸ್ಟು ಟೈಮು. ಬಾ, ಮೇವು ಬೇಡ ನಿಂಗೆ ಸಾಕಾ? ಅವಳನ್ನ ಕಟ್ಟಿ ಆಯಿತು, ಫುಲ್ ಜಾಗ ಎಲ್ಲ ಕೆತ್ತಿ ಕ್ಲೀನ್ ಮಾಡಿದಾಳೆ. ಈಗ ಇವಳನ್ನ ಕಟ್ಟಿ ಮನೆಗೆ ಹೋಗೋದು. ನನ್ನ ಮಗಳು ಎದ್ದಿರ್ತಾಳೋ ಏನು ಮಾಡ್ತಿರ್ತಾಳೋ ಗೊತ್ತಿಲ್ಲ.
ಎರಡು ಹಸುನು ಕೂಡ ಇವಾಗ ಮೇವಿ ಕಟ್ಟಿ ಮನೆಗೆ ಹೋಗ್ತೀನಿ. ಲಡ್ಡು ಏನು ಮಾಡ್ತಾ ಇದ್ದಾಳೋ ಗೊತ್ತಿಲ್ಲ, ಮಲಗಿಸಿದ್ದೆ, ಮಲಗಿಸಿ ಬಂದಿದ್ದೀನಿ. ಇವತ್ತು ಮಾಮ ಬರ್ತಾ ಇದ್ದಾರೆ, ಪವಿತ್ರಕ್ಕ ನಿಮಗೆ ಗೊತ್ತಲ್ಲ, ಅವ್ರ ಹಸ್ಬೆಂಡು. ಹಾಗೆ ಸಡನ್ ಪ್ಲ್ಯಾನ್ ಇದು, ಸಂಜೆ ಬಂದರು. ಲಡ್ಡು ಅಂತೂ ಕಾಯ್ತಾನೇ ಇದ್ಲು, ಅವ್ರು ಫೋನ್ ಮಾಡ್ದಾಗಿಂದ ಬರ್ತೀನಿ ಅಂತ ಹೇಳಿದ್ಕೆ. ಲಡ್ಡು ಹೇಗೆ ಅಂತ ಅಂದರೆ ಯಾರಾದರೂ ಬರ್ತೀನಿ ಅಂತ ಹೇಳಿದರೆ ಅವ್ರು ಬರೋವರೆಗೂ ಕೂಡ ಬಾಗ್ಲಲ್ಲೇ ನಿಂತ್ಕೊಂಡು ಕಾಯ್ತಾ ಇರ್ತಾಳೆ. ಹಾಗೆ ಸಂಜೆ ಐದು ಗಂಟೆ ಆಗಿತ್ತು ಅಂತ ಅಂದ್ಕೊಳ್ತೀನಿ, ಆವಾಗ ಬಂದರು. ನೀವು ಒಬ್ಬರೇ ಬಂದಿದ್ದೀರಾ, ಅಪ್ಪಯ್ಯ ಮನೆ ಯಾಕೆ ಕರ್ಕೊಂಡು ಬಂದಿಲ್ಲ ನೀವು ಅಂತೆಲ್ಲ ಕೇಳ್ತಾ ಇದ್ಲು. ಅಪ್ಪೋ ಎಷ್ಟೆಲ್ಲ ಯೋಚನೆ ಮಾಡ್ತಾಳೆ ಇವಳು ಅಂತ ಅಂದ್ಕೊಂಡೆ. ಹಾಗೆ ಲಕ್ಷ್ಮಿ ಪವಿತ್ರಕ್ಕ ಮನೆಯಲ್ಲಿ ಅವ್ರು ಸಾಕಿರೋ ಕರು ನಮ್ಮ ಮನೆಗೆ ಬಂದು ಒಂದೂವರೆ ವರ್ಷ ಆಯಿತು ಅಷ್ಟೇ.
ಹೆಂಗಿದ್ದಾಳೆ
ಮಿಶ್ರಜ್ಞಾನದಲ್ಲಿ ಇದ್ದೀರ. ಹ್ಞೂ
ಲಕ್ಷ್ಮಿ? ಹೆಂಗಿದ್ದಾಳೆ?
ಹ್ಞೂ ಸೂಪರ್. ಅಲ್ಲ, ನೀವು ಚೆನ್ನಾಗಿ ಮೇಂಟೈನ್ ಮಾಡಿರೋ ಅಲ್ಲಿ. ನಮ್ಮ ಮನೇಲಿದ್ದಾಗ ಆರೋಗ್ಯ ಹೋಯ್ತು, ಬಟ್ ಈ ಥರ ಬಾಡಿ ಮೇಂಟೈನ್ ಮಾಡಿ.
ಹ್ಞೂ ಬಾಡಿ ಇರಲಿಲ್ಲ.
ಹ್ಞೂ ರೆಡಿ ಆಗ್ತೈತೆಲ್ಲ, ಬ್ಯೂಟಿಫುಲ್.
YouTube content.
ನಾನು ಅವತ್ತು ಅಲ್ಲಿ ಹೋದ್ನಲ್ಲ, ಹೋಳ್ಗುಮ್ಗೆ ಹೋಗ್ತಿದ್ದಂಗೆ ಎಲ್ಲ ನನ್ ಕೇಳಿದ್ರೆ, ಹ್ಮ್ ಅವರು ಯಾರು ಆಟ ನಾಗರಾಜ ಮನೇಲಿ ಎಲ್ಲೋ ಅಣ್ಣ ದ ಇದಕ್ಕೆ ಹೋಗಿದ್ರ ಮಂತ್ರ ಮಂತ್ರಾಲಯಕ್ಕೆ ಹೋಗಿದ್ರ.
ಹಾಂ, ಯಾರು ಮಂತ್ರಾಲಯಕ್ಕೆ ಹೋಗಿದ್ದೀರಾ ಅಂತನ? ಅವರು ನೋಡ್ತಾರಂತ.
ಹ್ಮ್ ಹ್ಮ್ ಆ ನೀನ್ ಹೆಂಗಮ್ಮ, ನಿಂಗೆ ಹೆಂಗಮ್ಮ ಗೊತ್ತಾಯ್ತು ನಾನು ಇಲ್ಲಿ ಯಾರು ಹೋಳ್ಗೊಂದ್ರೆ ಯಾರಿಗೆಲ್ಲ ಅಂದೆ.
ಹ್ಞೂ,
ಹ್ಮ್ ಕಾವ್ಯಂದು ಯೂಟ್ಯೂಬ್ ಇತ್ತಲ್ಲ, ಯೂಟ್ಯೂಬಲ್ಲಿ ನೋಡುದು ನಾವು.
ಪರವಾಗಿಲ್ಲ ಹಂಗಾರೆ ನಮ್ಮೂರವರು ನನ್ನನ್ನು ನೋಡ್ತಾರೆ.
ಹ್ಮ್ ಅಯ್ಯೋ ಪಕ್ಕ ಇದ್ದಾರೆ ಸರ್.
ನನ್ನ ವ್ಯೂವರ್ಸ್ ನಮ್ಮೂರಲ್ಲೂ ಇದ್ದಾರೆ ಅಂತ ಕೇಳಿ ಖುಷಿ ಆಯಿತು. Thank you so much. ನಿಮ್ಮ ಸಪೋರ್ಟ್ ಕೊನೆವರೆಗೂ ಹೀಗೇ ಇರಲಿ.
ಬಕೆಟಲ್ಲಿ ಇಟ್ಟರೆ ಸರಿ ಆಗ್ತಿರ್ಲಿಲ್ಲ, ಅದಕ್ಕೊಂದು ಸಣ್ಣ ಡ್ರಮ್ನ ಇಟ್ಟಿನಿ.
ಹ್ಮ್ ಒಳ್ಳೇದಾಯ್ತು ಒಳ್ಳೇದು. ಅದು ಹಣೆ ಮುಖ ಗೆಡ್ಡೆ ದಪ್ಪ ಇರುತ್ತಲ್ಲ, ಪೂರ್ತಿ ಬಗ್ ತಿನ್ನಕ್ಕಲ್ಲ.
ಹಾಂ, ಬಕೆಟಲ್ಲಿ ಪೂರ್ತಿ ಕೆಳಕ್ಕೆ ಹೋಗ್ತಾ ಇರಲಿಲ್ಲ ಮುಖ,
ಹ್ಮ್ ಹೌದು ಹೌದು ಹೌದು. ಹ್ಮ್ ಒಳ್ಳೇದಾಯ್ತು ಬಿಡ್ರಿ. ಅದೇನು ಅಂದ್ರೆ ಕಿವಿಯಿಂದ ಮಾತ್ರ ಇದು ನಮ್ಮನೆ ಹಸು ಅಂತ ಗೊತ್ತು ಮಾಡ್ಬೋದು.
ಇಲ್ಲ ಅಂದರೆ ಗೊತ್ತಾಗಲ್ವಾ?
ಇದು ಹೆಂಗ್ ಗೊತ್ತಿದು ಮತ್ತದು ಮರಳಿ ಬಂದ ಜೀವ ಅಂತಾರಲ್ಲ ಹಂಗೆ. ಇದಕ್ಕೆ ಹುಳ ಏನ ಹಾವೇನ ಕಚ್ಬಿಟ್ಟು ಹ್ಮ್ ಕಿವಿ ಒಯ್ದಲ್ಲ, ಪೂರ್ತಿ ಪಾಟ್ ಪಾಟೆ ಪಾಟ್ ಪಾಟೆ ಕಸ್ಕೊಂಡು ಹೋಗ್ತಾ ಇತ್ತು.
ಹಾಂ, ಅದಕ್ಕೆ ಚರ್ಮ ಕಿವಿ ಎಲ್ಲ ಆಗಿರೋದು. ಹ್ಞೂ,
ಪವಿ ಮುಟ್ಲಿಲ್ಲ ಅಂದ್ರೆ ಮುಟ್ಲಿಲ್ಲ. ಸುನಮ್ನು ವಿಶ್ವಣ್ಣ ನಿಂಗೇನಾರ ಆದತ್ತು ಏನ್ ಮುಟ್ಟಕೋಬೇಡ ಬಿಸಾಡು ಅಥವಾ ಹೋದ್ರು ಹೋದ್ಲು ಇದ್ದಿರ್ಲಿಂದ ಆ ಸಣ್ಣ ಕರಿನಲ್ಲಿ ಆ ನಮ್ಮೂರ ಡಾಕ್ಟ್ರು ಬಂದು, ದನಿ ಡಾಕ್ಟ್ರು, ಏ ಇಲ್ಲ ಕಣ್ರಿ ಜೋಲ್ ಸುರಿಸ್ತೈತೆ, ಬಿಸಾಡ್ರಿ, ನೀವು ಮುಟ್ಬೇಡ್ರಿ, ಇದೊಂದು ದೂರ ಇಡ್ರಿ ಅಂತ ಅಂದ್ಬಿಡದ.
ಸಣ್ಣ ಕರಿನಲ್ಲಿ
ಆಮೇಲೆ ಇದು ಮನೆಗೆ ಬರ್ತಿರ್ಲ, ಚಿನ್ನಹಳ್ಳಿ ಮಾಮ ನೇಪಾರ ಕೊಟ್ಟಿತ್ತು.
ಅವಾಗ
ಹ್ಮ್ ಅವಾಗ ಎಷ್ಟು ಹತ್ರ ಇತ್ತು ನೇಪಿಯರು. ಅದೇ ಮಾಡೋದು, ಉರಿ ತಡಿನಾರ್ದಲ್ಲ ಹೋಗು, ನೇಪಿಯರ್ ತಂಪಾಗೋದಲ್ಲ, ಆ ನೇಪಿಯರ್ ಒಳಕ್ಕೆ ಬೇಲಿ ಒಳಕ್ಕೂ ಮಂಕೊಂಬಿಡೋದು.
ಉರ್ಮಂಡ್ಲ ಮುಟ್ಟಿತ್ತು,
ಹ್ಞೂ ಉರ್ಮಂಡ್ಲ ಮುಟ್ಟಿತ್ತಲ್ಲ ಅದಕ್ಕೆ. ಆಮೇಲೆ ಏನ್ ಮಾಡೋದು, ನೇಪಿಯರ್ ಚಿಗುರ್ನೆಲ್ಲ ತಿನ್ನೋದು, ಮನೆಗೆ ಬರ್ತಿರಲ್ಲ, ಬೇಲಿ ಸಾಲ ಒಳಕೋ ಮ ತಂಪಾಗಿರೋ ಜಾಗಕ್ಕೋ ಮಲಿಕೊಂಡು.
ಅಲ್ಲೇ ಮಂಕಣದು.
ಇಲ್ಲಿ ಬೇಲಿ ಸಾಲದೊಳಗೆ ಮತ್ತೂ ಹಾವು ಹರಿದಾಡ್ಕೊತ ರಾತ್ನಾಗ ಕತ್ಲೆ ನಾವಿಗೂ ಬಾಯಿ ಹಾಕೊಂಡು ಇನ್ನೊಂದು ಬಾಯಿ. ಆಮೇಲೆ ಒಬ್ಬ ಸಿಂಗಟ್ಗೆರೆ ಒಬ್ಬ ಡಾಕ್ಟರ್, ರಿಟೈರ್ಡ್ ಆಗಿರೋ ಡಾಕ್ಟ್ರು. ಆಮೇಲೆ ವಿಶ್ವಣ್ಣ ಏನೂ ಮಾಡಬೇಡ ಇದಕ್ಕೆ, ನಾನು ಎರಡು ದಿವಸ ಎರಡು ಇಂಜೆಕ್ಷನ್ ಹಾಕ್ತೀನಿ, ಆಮೇಲೆ ನೀನು ಇದೆಲ್ಲ ಕ್ಲೀನಾಗಿ ಮಸ್ತ ಪೂರ್ತಿ ಶರೀರನ ಊದ್ರಿ ಮತ್ತೆ ಹೊಸ ಹುಟ್ಟುತ್ತೆ.
ಅದಕ್ಕೆ ಕೆಳಗೆ ಇಲ್ಲೆಲ್ಲ ಚರ್ಮ ಇಲ್ಲ ಅಲ್ಲ, ಕೂದ್ಲಿಲ್ಲ, ಚರ್ಮ ಐತೆ.
ಕರ್ಪು ಹಾ ಕಪ್ಪು ಕಪ್ಪು ಬ್ಲ್ಯಾಕ್ ಆಗಿದೆ ನೋಡು, ಬ್ಲ್ಯಾಕ್ ಆಗಿದೆ ನೋಡು, ಅದು ಅದೇ ಸಮಸ್ಯೆ.
ಗೋಸ್ಕರವ.
ಹ್ಮ್ ಇದಕ್ಕೋಸ್ಕರ ಅವಾಗಿನ್ನು ಇದು ಕರುವಲ್ಲ, ಇದು ಉಳ್ಕೊಂಡ್ರೆ ಸಾಕು ಅಂತ ಹೆಂಗಾರ ಆಯ್ತದೆ.
ಹಾ, ಅವಾಗ ಒಂದ್ಸಲ ಹಂಗಾಗಿ ಪೂರ್ತಿ ಸುಸ್ತಾಯ್ತಾ.
ಹ್ಮ್
ಇಲ್ಲಿ ಬಂದ್ಮೇಲೆ ಅದು ಜೇನುಹುಳ ಕಚ್ಚಿತ್ತು ಅಂತ ಹೇಳಿದ್ನಲ್ಲ, ಅವಾಗ್ಲೂ ಫುಲ್ ಡಾಕ್ಟ್ರ್ ಇದಂಗೆ ಗ್ಯಾರಂಟಿ ಕೊಟ್ಟಿರ್ಲಿಲ್ಲ.
ಹ್ಮ್ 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 ಹ್ಮ್
ಒಂದ್ ಇನ್ನೂರು ಜೇನುಹುಳದ ಮೇಲ್ ಕಚ್ಚಿತ್ತು, ಫುಲ್ಲು ಕುತ್ಕೊಂಡೆಲ್ಲ ಮುಳ್ಕಿತ್ತಿದ್ದು.
ಹ್ಮ್ ಹ್ಮ್ ಹ್ಮ್
ಅವಾಗ್ಲೂ ಹಂಗೆ ಆಯ್ತು. ಇದ್ರ ಅದೃಷ್ಟ ಚೆನ್ನಾಗೈತೆ.
ಹ್ಮ್ ಹ್ಮ್ ಅಂದ್ರೆ ಹೆಂಗ್ ಗೊತ್ತಾ, ಅನ್ನ ನೀರಿನ ಋಣ ಇದ್ರೆ ಹ್ಮ್ ಹೆಂಗಾದ್ರೂ ಉಳುತ್ತವೆ.
ಹಾ, ಹೇಗಾದ್ರೂ ಇರುತ್ತೆ.
ಹ್ಮ್
ಎರಡು ದಿನ ಮಲ್ಕೊಂಡ್ರೆ ಜಾಗ ಬಿಟ್ಟು ಎದ್ದಿರ್ಲಿಲ್ಲ.
ಹಾ ಹಾ
ಅಷ್ಟು ಬೂಸ ಕಾಸೆ ಮಾಡುತ್ತೆ, ಬೂಸ ತಿಂದಿರ್ಲಿಲ್ಲ, ಮೇವು ತಿಂದಿರ್ಲಿಲ್ಲ.
ಹ್ಮ್ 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 ಹ್ಮ್.
ಲಕ್ಷ್ಮಿ ಅವ್ರ ಮನೆಯಲ್ಲೇ ಹುಟ್ಟಿರುವಂತಹ ಕರು. ಅವಳಿಗೆ ಎರಡು ಸಲ ಆ ರೀತಿಯಾಗಿ ತೊಂದರೆಯಾಗಿ ಕೂಡ ಉಳ್ಕೊಂಡ್ಲು. ಅದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು, ಅವಳ ಅದೃಷ್ಟ ಅನ್ನೋದಕ್ಕಿಂತನೂ. ಹಸುನ ಸಾಕಿದ್ದವರಿಗೇನೆ ಗೊತ್ತದು, ದುಡ್ಡು ಮಾತ್ರ ಸಿಗುತ್ತೆ ಅಂತಲ್ಲ, ಅದೇನೋ ಒಂಥರ ಅಟ್ಯಾಚ್ಮೆಂಟ್ ಇರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.